ಶಿಫಾಳ ಹತ್ಯೆ ಖಂಡಿಸಿ ಜನಸೇವಾ ಫೌಂಡೇಶನ್ ಖಂಡನೆ. ಶಾಲಾ ಕಾಲೇಜು ವಿದ್ಯಾರ್ಥಿಗಳಲ್ಲಿ ಹೆಚ್ಚಿದ ಆತಂಕ, ಮಾನ್ವಿ ತಹಸೀಲ್ದಾರ್ ಮೂಲಕ ಗೃಹ ಸಚಿವರಿಗೆ ಮನವಿ. ಜನಸೇವಾ ಫೌಂಡೇಶನ್ ರಾಜ್ಯಾಧ್ಯಕ್ಷ ಜಾವೀದ್ ಖಾನ್ ಆಕ್ರೋಶ. ರಾಯಚೂರು ಜಿಲ್ಲೆಯ ಸಿಂಧನೂರು ನಗರದ ಕುಷ್ಟಗಿ ಮಾರ್ಗದಲ್ಲಿರುವ ಡಿಗ್ರಿ ಕಾಲೇಜಿನ ಎಂಎಸ್ಸಿ ವಿಭಾಗದ ವಿದ್ಯಾರ್ಥಿನಿಯೊಬ್ಬರನ್ನು ಪಾಗಲ್ ಪ್ರೇಮಿ ದುಷ್ಕರ್ಮಿಯೊಬ್ಬ ಚಾಕುವಿನಿಂದ ಇರಿದು ಭೀಕರವಾಗಿ ಕೊಲೆ ಮಾಡಿರುವುದರಿಂದ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಾಗಿದೆ. ತಕ್ಕ ಶಿಕ್ಷೆ ವಿಧಿಸಬೇಕು ಎಂದು ಜನಸೇವಾ ಫೌಂಡೇಶನ್ ರಾಜ್ಯಾಧ್ಯಕ್ಷ ಜಾವೀದ್ ಖಾನ್ ಗೃಹ ಸಚಿವರಿಗೆ ಮನವಿ ಸಲ್ಲಿಸಿದರು.
ಸರ್, ವಿಷಯ ಇವತ್ತು ಜನಸೇವಾ ಫೌಂಡೇಶನ್ ವತಿಯಿಂದ ನಾವು ಮತ್ತು ಮಾನ್ವಿಯ ಎಲ್ಲ ಗ್ರಾಮಸ್ಥರು, ಮಹಿಳೆಯರು, ವಿದ್ಯಾರ್ಥಿನಿಯರು ಸೇರಿ ಮಾನ್ಯ ಗೃಹ ಮಂತ್ರಿಗಳು ಪರಮೇಶ್ವರ್ ಸಾಹೇಬರಿಗೆ ಒಂದು ಮನವಿ ಪತ್ರ ಕೊಟ್ಟಿದ್ದೀವಿ. ಹಾಡುವಾಗಲೇ ಏನು ಶಿಫಾ, ಕುಮಾರಿ ಶಿಫಾ ಎಂಬ ಯುವತಿಗೆ ಚಾಕುವಿನಿಂದ ಇರಿದು ಏನು ಕೊಲೆ ಮಾಡಿರುವ ಘಟನೆ ನಿನ್ನೆ ಸಿಂಧನೂರಿನ ಕುಷ್ಟಗಿ ರಸ್ತೆಯಲ್ಲಿರುವ ಒಂದು ದನದ ಸಂತೆ ಹತ್ರ ಏನು ಆಗಿದೆ. ಯಾಕೆ ಕಾನೂನಿನ ಭಯವಿಲ್ಲದೆ ಈ ರೀತಿ ಆಗ್ತಾ ಇದೆ? ಅದಕ್ಕೆ ನಾವು ಗೃಹ ಮಂತ್ರಿಗಳಿಗೆ ಮನವಿ ಮಾಡಿದ್ದೀವಿ. ಆ ವ್ಯಕ್ತಿಗೆ ಕಠಿಣ ಶಿಕ್ಷೆ ಆಗಬೇಕು. ಶಿಕ್ಷೆ ಆಗಿ ಆಮೇಲೆ ಭಯದ ವಾತಾವರಣ ಏನಿವತ್ತು ಸೃಷ್ಟಿಯಾಗಿದೆ, ಹಗಲು ದರೋಡೆಗಳು ಆಗ್ತಾ ಇದ್ದಾವೆ, ಏನು ಜೀವ ತಗೊಳ್ಳೋಷ್ಟು ಏನು ತಪ್ಪು ಮಾಡ್ತಾ ಇದ್ದಾರೆ. ಇವತ್ತು ಕುಡಿ ರೌಡಿಗಳು ಏನು ಹೆಣ್ಮಕ್ಕಳಿಗೆ, ವಿದ್ಯಾರ್ಥಿನಿಯರಿಗೆ ಶಾಲಾ ಕಾಲೇಜ್ ಹತ್ರ, ಬಸ್ ಸ್ಟ್ಯಾಂಡ್ ಹತ್ರ ಎಲ್ಲಿ ಬೇಕಲ್ಲಿ ಕಿರುಕುಳ ಕೊಡ್ತಾ ಇದ್ದಾರೆ. ಅವರ ದ್ವಿಚಕ್ರ ವಾಹನಗಳ ಸೈಲೆನ್ಸರಿನ ಶಬ್ದದಿಂದ ವಿದ್ಯಾ ವಿದ್ಯಾರ್ಥಿನಿಯರಿಗೆ ಅವರ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗುತ್ತಿದೆ. ದಯವಿಟ್ಟು ಪೊಲೀಸ್ ಅವರು ಗಸ್ತು ಮಾಡುವ ಮುಖಾಂತರ ಈ ಕಿಡಿಗೇಡಿಗಳನ್ನು, ಈ ಪುಡಿರೌಡಿಗಳನ್ನು ಕಟ್ಟಿ ಹಾಕುವಂತ ಕೆಲಸ ಮಾಡಬೇಕಂತೇಳಿ ಇವತ್ತು ನಾವು ಜನಸೇವಾ ಫೌಂಡೇಶನ್ ಇಂದ ಒತ್ತಾಯ ಮಾಡುತ್ತೇವೆ. ಹಾಗೆ ಕುಮಾರಿ ಶಿಫಾ ಕುಟುಂಬಸ್ಥರಿಗೆ ಆ ದೇವರು ಅಲ್ಲಾನು ಅವರಿಗೆ ತಾಳ್ಮೆಯ ಶಕ್ತಿ ಕೊಳ್ಳಿ. ಬಾಳಿ ಬದುಕಬೇಕಾದಂತ ಯುವತಿ ಏನಿವತ್ತು M S C first year ಓದ್ತಾ ಇದ್ಲು, ಬಿ ಎಸ್ ಸಿಯಲ್ಲಿ ಟಾಪ್ ರ್ಯಾಂಕಿಂಗ್ ಇತ್ತು ಆ ಹುಡುಗಿದು. ಪಾಪ ಅಂತ ವಿದ್ಯಾರ್ಥಿನ ಇವನು ಕೊಲ್ಲಕ್ಕೆ, ಅದಕ್ಕೆ ಅವನಿಗೆ ಕಠಿಣ ಶಿಕ್ಷೆ ಆಗ್ಬೇಕಂತೇಳಿ ಜನಸೇವಾ ಫೌಂಡೇಶನ್ ವತಿಯಿಂದ ಗೃಹ ಮಂತ್ರಿಗಳು ತಹಸೀಲ್ದಾರ್ ಮೂಲಕ ಮನವಿ ಮಾಡಿಕೊಳ್ಳುತ್ತೇವೆ. ಜಾವೀದ್ ಖಾನ್ ಸರ್, ಧನ್ಯವಾದ.